ನಮಸ್ಕಾರ ಫ್ರೆಂಡ್ಸ್, ನಮ್ಮ ಜೊತೆಗೆ ಅಪರೂಪದ ಅತಿಥಿಯೊಬ್ಬರಿದ್ದಾರೆ. Congress ಪಕ್ಷದ ಕಟ್ಟಡು, Congress ಪಕ್ಷದ ಶಿಸ್ತಿನ ಸಿಪಾಯಿ, ದಶಕಗಳ ಕಾಲ Congress ಪಕ್ಷವನ್ನು ಬೇರು ಮಟ್ಟದಿಂದ ಕಟ್ಟುತ್ತಾ ದುಡಿಯುತ್ತಾ ಬಂದಿರುವ ಹಿರಿಯ ನಾಯಕ, ಹಿರಿಯ ಕಾರ್ಯಕರ್ತ ಅಂತರ್ಬೋದು, ಹಿರಿಯ ನಾಯಕ ಅಂತಲೂ ಅನ್ಬೋದು, ಹಾಗೆಯೇ ಹಿರಿಯ ಶಿಸ್ತಿನ ಸಿಪಾಯಿ ಅಂತ ಕೂಡ ನಾವು ಅನ್ಬಹುದು. ಸೈಯದ್ ಅಹಮದ್ ಅವರು ನಮ್ಮ ಜೊತೆಗಿದ್ದಾರೆ. ಬದಲಾದ ರಾಜಕೀಯ ಪರಿಸ್ಥಿತಿಯಲ್ಲಿ ಇತ್ತೀಚಿನ ವಿದ್ಯಮಾನಗಳ ಬಗ್ಗೆ, ಪಕ್ಷದ ವೈಖರಿಯ ಬಗ್ಗೆ, ಪಕ್ಷ ಮತ್ತು ಜನರ ನಡುವೆ ಇರಬೇಕಾದಂತಹ ಸಂಪರ್ಕ ಸೇತುವೆಯ ಬಗ್ಗೆ ಮಾತಾಡೋದಕ್ಕೆ ನಮ್ಮ ಜೊತೆಗಿದ್ದಾರೆ. ಅವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಮಾಡ್ತಾ ಇದ್ದಾರೆ.
ನಮಸ್ಕಾರ.
ತಾವು ಪಕ್ಷಕ್ಕಾಗಿ ಮತ್ತು ಪಕ್ಷವನ್ನು ಕಟ್ಟೋದ್ರಲ್ಲಿ ದಶಕಗಳ ಕಾಲ ದುಡಿಯುತ್ತಲೇ ಬಂದಿದ್ದೀರ, ದಶಕಗಳ ಕಾಲ. ಮತ್ತು ಈ ದಶಕಗಳ ಅವಧಿನಲ್ಲಿ ಎಷ್ಟೋ ಸ್ಥಿತ್ಯಂತರಗಳಾಗಿವೆ, ಎಷ್ಟೋ ಬದಲಾವಣೆಗಳಾಗಿವೆ. ಬದಲಾವಣೆಯಲ್ಲಿ ಅಧಿಕಾರ ಹಂಚಿಕೆ ಕೂಡ ಆಗಿದೆ, ಅಧಿಕಾರದ ಬದಲಾವಣೆ ಕೂಡ ಆಗಿದೆ, ಅಧಿಕಾರದ ಹಂಚಿಕೆ, ಅಧಿಕಾರದ ಬದಲಾವಣೆ ಕೂಡ ಆಗಿದೆ. ಇಂತಹ ಸ್ಥಿತ್ಯಂತರದ ಮಧ್ಯೆಯೂ ಕೂಡ ಪಕ್ಷದ ಶಿಸ್ತಿನ ಸಿಪಾಯಿಯಾಗಿ ಪಕ್ಷ ಸಂಘಟನೆಯಲ್ಲಿ ದುಡಿಯುತ್ತಲೇ ಬರ್ತಾ ಇದ್ದೀರ ತಾವು. ಹೀಗಾಗಿ ಈ ಸ್ಥಿತಿಯ ಬಗ್ಗೆ ನಿಮಗೇನು ಅನಿಸುತ್ತೆ?
ನಾನು 1979ನೇ ಇಸ್ವಿಯಲ್ಲಿ ಬೆಂಗಳೂರು ಸಿಟಿ ಯೂತ್ Congress ಗೆ ಜನರಲ್ ಸೆಕ್ರೆಟರಿ ಆಗಿ ಪಕ್ಷದಲ್ಲಿ ಕೆಲಸ ಸ್ಟಾರ್ಟ್ ಮಾಡಿದವನು. ಹಾಗೆ ಹಂತ ಹಂತವಾಗಿ ಕೆಲಸ ಮಾಡಿಕೊಂಡು ಬೆಂಗಳೂರು ಸಿಟಿ ಯೂತ್ Congress ಸಿಂದ ಸ್ಟೇಟ್ ಯೂತ್ Congress, ಸ್ಟೇಟ್ ಯೂತ್ Congress ಸಿಂದ KPCCಗೆ ಬಂದು ಈಗ ಉಪಾಧ್ಯಕ್ಷನಾಗಿ ನನಗೆ ಪಕ್ಷದಲ್ಲಿ ಒಂದು ಮರ್ಯಾದೆ ಸ್ಥಾನವನ್ನು ನಮ್ಮ ಅಧ್ಯಕ್ಷರು ನನಗೆ ಕೊಟ್ಟಿದ್ದಾರೆ.
ಯಾವುದೇ ಪಕ್ಷದತ್ತ ತಿರುಗೂ ಕೂಡ ನೋಡದೆ.
ನಾನು ಟ್ರೇಡ್ ಯೂನಿಯನ್ನಲ್ಲಿ ಕೂಡ ಇದ್ದೆ. 1980-81ನೇ ಇಸ್ವಿಯಲ್ಲಿ ಖೋಡೆ ಗ್ರೂಪ್ ಆಫ್ ಇಂಡಸ್ಟ್ರೀಸ್ ಅಂತೇಳಿ ಅವ್ರ ಜೊತೆ ಅವರ ಫ್ಯಾಕ್ಟ್ರೀಸಲ್ಲಿ ಟೋಟಲ್ ಒಂದು 6,000 ಜನ ಇದ್ದರು. ಅಲ್ಲಿ ಯೂನಿಯನ್ ಫಾರ್ಮ್ ಮಾಡಿದೆ. ಆಮೇಲೆ ನಮ್ಮದೇ ಸರ್ಕಾರ ಇತ್ತು. ಗುಂಡೂರಾವ್ ಅವರು ಮುಖ್ಯಮಂತ್ರಿ ಆಗಿದ್ದರು, FM Khan ಅವರು INTUC president ಆಗಿದ್ದರು, CM Ibrahim ಅವರು ಲೇಬರ್ ಮಿನಿಸ್ಟರ್ ಮತ್ತು ಇಂಡಸ್ಟ್ರೀಸ್ ಮಿನಿಸ್ಟರ್ ಆಗಿದ್ದರು. ಅಷ್ಟಾದರೂ ಕೂಡ ನಾನು ಹೋರಾಟ ಮಾಡಿ 28 ಕೇಸ್ ಹಾಕಿಸ್ಕೊಂಡು 9 ದಿವಸ ಸೆಂಟ್ರಲ್ ಜೈಲಲ್ಲಿದ್ದೆ, 9 ಲಾಕಪ್ಪಲ್ಲಿ ಇದ್ದೆ. ಈ ಥರ ಒಂದು ಹೋರಾಟವನ್ನು ಮಾಡಿಕೊಂಡು ಮತ್ತು ಪಕ್ಷದಲ್ಲೂ ಕೂಡ ಪ್ರತಿ ವರ್ಷ ಯೂತ್ Congress ಸಿಂದ ನಾವು ಬ್ಲಡ್ ಡೊನೇಷನ್ ಕ್ಯಾಂಪ್ ಮಾಡಿಸ್ತಾ ಇದ್ವಿ. ನಾನು ಕೂಡ ಬ್ಲಡ್ ಕೊಡ್ತಾ ಇದ್ದೆ. ನಂದು ಎ ನೆಗೆಟಿವ್ ಆದರೂ ಕೂಡ ನಾನು ಕೇರ್ ಮಾಡಿದೆ.
ಔಟ್ಸೈಡ್ ಬ್ಯಾಂಗ್ಳೂರ್ ಹೋಗಿ, ಆಂಧ್ರಾಗೆ ಹೋಗಿದ್ದೆ, ತಮಿಳ್ನಾಡಿಗೆ ಹೋಗಿದ್ದೆ, ಎಷ್ಟೋ ಕಡೆ ಎಲ್ಲ ಹಾಸ್ಪಿಟಲ್ಸಲ್ಲಿ ನನ್ನ ನಂಬರ್ ಇತ್ತು. ಕರೆದು ಕರೆದು ನನಗೆ ಬ್ಲಡ್ ಕೊಡುವಂಥದ್ದು ಒಂದು ಒಳ್ಳೆಯ ಅವಕಾಶ ಸಿಕ್ಕಿತ್ತು. ಬ್ಲಡ್ ಕೊಡುವಾಗ ನಾನು ಯಾರಿಗೂ ನಿಮ್ಮ ಜಾತಿ ಯಾವುದು, ನಿಮ್ಮ ಹೆಸರು ಯಾವುದು ಅಂತೇನು ಯಾವತ್ತೂ ಕೇಳಿದವನಲ್ಲ. ಈ ಥರ ಒಂದು ಸೇವೆ ಮಾಡಿಕೊಂಡು ಮತ್ತೆ ಪಕ್ಷದಲ್ಲಿ ಯಾವುದೇ ಜವಾಬ್ದಾರಿ ಕೊಟ್ಟರು ನಾನು ಮಾಡಿಕೊಂಡು ಪಕ್ಷಕ್ಕೆ ಸಿದ್ಧವಾಗಿ, ಪಕ್ಷಕ್ಕೆ ನಿಷ್ಠಾವಂತ ಕಾರ್ಯಕರ್ತನಾಗಿ ಇದುವರೆಗೂ ಕೆಲಸ ಮಾಡ್ಕೊಂಡು ಬಂದಿದ್ದೇನೆ.
ಈಗ ತುಂಬ ಸರಿ ನಾನು ಗಮನಿಸಿದ ಹಾಗೆ, ಈಗ ಕಳೆದ ಚುನಾವಣೆ ಸಂದರ್ಭ ಇರ್ಬೋದು, ಅದಕ್ಕಿಂತ ಮೊದಲು ಇರಬಹುದು, ಏನಾದರೂ ಪಕ್ಷ ಕಟ್ಟುವಂಥ ವಿಚಾರ ಅಥವಾ ಯಾವುದಾದ್ರು ಜಿಲ್ಲೆಗಳಲ್ಲಿ ಏನಾದರೂ ಸಮಸ್ಯೆಗಳಿರುವಂಥ ವಿಚಾರ ಇರ್ಬೋದು, ಅಥವಾ ಏನಾದರೂ ಆರ್ಗನೈಸಿಂಗ್ ಮಾಡುವಂಥ ವಿಚಾರ ಇರ್ಬೋದು. ತಕ್ಷಣ ಆಯಾ ಕಾಲಘಟ್ಟದ ಅಧ್ಯಕ್ಷರು, ನೀವು ಪರಮೇಶ್ವರ್ ಅವ್ರನ್ನ ನೋಡಿದಿರಿ, ನೀವು ಶಿವಕುಮಾರ್ ಅವ್ರನ್ನ ನೋಡಿದಿರಿ, ಹೀಗೆ ದೀರ್ಘಕಾಲಕ್ಕೆ ಬಹಳಷ್ಟು ಪ್ರಭಾವಿ ನಾಯಕರ ಅಧ್ಯಕ್ಷ ಸ್ಥಾನಗಳಿಗೆ ತಾವು ಕೈ ಕೆಲಸವನ್ನು ಮಾಡಿದಿರಿ. ಇಂಥ ಸಂದರ್ಭದಲ್ಲಿ ನಿಮಗೆ ಆಯಾ ಜಿಲ್ಲೆಗಳಿಗೆ ಕಳಿಸಿ ಆರ್ಗನೈಸ್ ಮಾಡಿಸಿ ಅಥವಾ ಅಲ್ಲಿ ಕಾಂಟ್ರವರ್ಸಿಸ್ ಇದ್ದರೆ ಅದನ್ನೆಲ್ಲ ಸರಿ ಮಾಡಿಸಿ ನಿಮ್ಮನ್ನೆಲ್ಲ ಒಂದು ರೀತಿಯಲ್ಲಿ ಪಕ್ಷದ ಒಂದು ಮುಖ್ಯ ಕೆಲಸಗಳಲ್ಲಿ ನಿಮ್ಮನ್ನು ತೊಡಗಿಸ್ಕೊಂಡು ನಿಮ್ಮನ್ನು ಬಳಸ್ಕೊಂಡಂತಹ ನೂರಾರು ಉದಾಹರಣೆಗಳಿವೆ. ಬಟ್ ಅಷ್ಟಕ್ಕೆ ಯಾಕೆ ಉಳಿದು ಬಿಟ್ರಿ ನೀವು?
ಒಂದೊಂದು ಸರಿ ಲಕ್ಕು ಸಾಥ್ ಕೊಡಬೇಕಲ್ಲ, ಹಾಗೆ ಪ್ರಯತ್ನ ಅಂತೂ ಇತ್ತು.
ಅದು ಸರಿಯಾದ ಉತ್ತರ ಅಂತ ಅನ್ಸುತ್ತಾ? ಲಕ್ ಸಾತ್ ಸಾತ್ ಇರ್ಬೋದು, ಅದು ನಿಮ್ಮ ಬಿಲೀಫು ಅಥವಾ ನಿಮ್ಮ ನಂಬಿಕೆ ಇರುತ್ತೆ, ನಾನು ಅದನ್ನು ಡಿಸ್ಪ್ಯೂಟ್ ಮಾಡಲ್ಲ. ಬಟ್ ಅದು ಸರಿಯಾದ ಆನ್ಸರ್ ಅಲ್ಲ ಅಲ್ವಾ?
ನನಗಿಂತ ಯಾರಾದರೂ ಒಳ್ಳೆಯವರು, ನನಗಿಂತ ಒಳ್ಳೆ ಲೀಡರ್ಶಿಪ್ ಇರೋರು ಅಂಥವ್ರನ್ನ ಕನ್ಸಿಡರ್ ಮಾಡಬೇಕು ಅಂಥೇಳಿ ಮಾಡಿರ್ಬೋದು. ಆದರೆ ನಾನು ಅದರ ಬಗ್ಗೆ ಟೀಕೆ ಮಾಡೋಕ್ಕೆ ಹೋಗೋದಿಲ್ಲ. ಇದು ಹೈಕಮಾಂಡ್ ಡೆಸಿಷನು. ನಾವೆಲ್ಲ ಹೆಂಗೆ ಅಂದರೆ ಹೈಕಮಾಂಡ್ ಏನು ಡೆಸಿಷನ್ ತಗೋತಾರೋ ಅದಕ್ಕೆ ಸಿದ್ಧವಾಗಿರ್ತೀವಿ. ನಮ್ಮ ಹೋರಾಟ ಎಲ್ಲಿವರೆಗೂ, ಅನೌನ್ಸ್ಮೆಂಟ್ ಆಗೋವರೆಗೂ. ಅನೌನ್ಸ್ಮೆಂಟ್ ಆದಮೇಲೆ ಅವ್ರಿಗೇನು ಸಿಗ್ತದೆ ಅವ್ರ ಪಾಲು, ನನಗೇನು ಸಿಗ್ತದೆ ನನ್ನ ಪಾಲು, ಆ ಥರ ನಡ್ಕೊಂಡು ಬಂದಿರತಕ್ಕಂಥವನು ನಾನು. ಮತ್ತು ನಿಮಗೆ ಹೇಳ್ಬೇಕಂತಂದರೆ 2002ನೇ ಇಸ್ವಿಲಿ ನಾನು ಜನರಲ್ ಸೆಕ್ರೆಟರಿ ಆಗಿ 96ನೇ ಇಸ್ವಿಯಿಂದ 2002ನೇ ಇಸ್ವಿಯಲ್ಲಿವರೆಗೂ ಜನರಲ್ ಸೆಕ್ರೆಟರಿ ಆಗಿದ್ದೆ. 2002ನೇ ಇಸ್ವಿಲಿ ನಾನು ಡ್ರಾಪ್ ಮಾಡಿದ್ದು. 13 ವರ್ಷ ಯಾವುದೇ ಹುದ್ದೆ ಇಲ್ಲದೆ Congress ಪಕ್ಷದಲ್ಲಿ 13 ವರ್ಷ ಕೆಲಸ ಮಾಡಿದ್ದೀನಿ. 2015ನೇ ಇಸ್ವಿಗೆ ನನಗೆ ಮೈನಾರಿಟಿ ಡಿಪಾರ್ಟ್ಮೆಂಟ್ ಚೇರ್ಮನ್ ಆಗಿ ಡೆಲ್ಲಿಯಿಂದ ಅನೌನ್ಸ್ ಆಯಿತು. 6 ವರ್ಷ ಕಾಲ, 6-6.5 ವರ್ಷ ಕಾಲ I have work like a dog.
Throughout state I have created a cadre. ಏನಂತಾರೆ ಅದು, ಪಕ್ಷದಲ್ಲಿ ಒಂದು ಕಮಿಟೆಡ್ Congress ವರ್ಕರ್ಸ್ನ ಬಿಲ್ಡಪ್ ಮಾಡಿ ಎಲ್ಲ ಸ್ಟೇಟಲ್ಲಿ ಕ್ರಿಯೇಟ್ ಮಾಡಿ ಬಿಟ್ಟಿದ್ದೀನಿ. ಇವತ್ತಿಗೂ ಅವರೆಲ್ಲ ಕೆಲಸ ಮಾಡಿಕೊಂಡು ಪಕ್ಷಕ್ಕೋಸ್ಕರ ಕೆಲಸ ಮಾಡ್ಕೊಂಡು ದುಡ್ಕೊಂಡಿದ್ದಾರೆ.
ಅಲ್ಲ, ಇಂಥ ಸಂದರ್ಭದಲ್ಲಿ ನಿಷ್ಠಾವಂತರನ್ನ ಗುರುತಿಸಲೇಬೇಕಾಗುತ್ತೆ, ನಿಷ್ಠಾವಂತರಿಗೆ ಆದ್ಯತೆಯನ್ನು ಕೂಡ ಕೊಡಬೇಕಾಗಿ ಬರುತ್ತೆ ಅನ್ನೋದು ತುಂಬ ಮುಖ್ಯ ಅಂತ ನಿಮ್ಮ ಈ ಎಕ್ಸ್ಪೀರಿಯನ್ಸಲ್ಲಿ ಅನಿಸಿಲ್ವಾ? ಇದಕ್ಕೆ ಬರೀ ಲಕ್ ಅಂತ ಒಂದು ಪ್ರಶ್ನೆ ಹೇಳ್ಬಿಟ್ಟು ಪಕ್ಕಕ್ಕೆ ಸರಿದು ಬಿಟ್ರೆ ಹೆಂಗೆ?
ಅಲ್ಲ, ನನಗೆ ಈ ಪ್ರಶ್ನೆ ಕೇಳಿದ್ರೆ ನಾನು ಉತ್ತರ ಕೊಡೋಕ್ಕಾಗಲ್ಲ.
ಹ್ಞೂ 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 ಹ್ಞೂ
ಯಾಕಂದರೆ ನಮ್ಮ ವರಿಷ್ಠರು, ನಮ್ಮ ನಾಯಕರುಗಳು ಅವರು ಕೊಡಬೇಕು. ನಾನಂತೂ ತುಂಬ ಸರಿ ಕೇಳ್ಕೊಂಡಿದ್ದೀನಿ ನನಗೆ ಯಾವುದಾದ್ರು, ಬಟ್ ಪಾರ್ಟಿಯಿಂದ ನನಗೇನು ಸಿಕ್ಕಿಲ್ಲ ಅಂತಲ್ಲ.
ಹ್ಞೂ ಹಾಂ,
2 ಸರಿ ಅಸೆಂಬ್ಲಿ ಸೀಟ್ ಕೊಟ್ಟಿದ್ದಾರೆ.
ಹೇಳಿ ಹೇಳಿ, ಅದನ್ನು ಹೇಳಿ.
ಎರಡು ಸರಿ 1999ನೇ ಇಸ್ವಿಲಿ ನಾನು ಜಯಮಾಲ್ ಕ್ಷೇತ್ರ ಕೇಳಿದ್ದೆ, ಬಿನ್ನಿಪೇಟ್ ಕ್ಷೇತ್ರ ಕೊಟ್ಟರು. ಅದು ನನಗೆ ಹೊಸದಾಗಿತ್ತು. ಸೋಮಣ್ಣ ಅವರು ಅಪೋಸಿಷನ್ ಕ್ಯಾಂಡಿಡೇಟ್ ಆಗಿದ್ರು. ಅವರು ಪಕ್ಷಕ್ಕೆ ಸೇರಬೇಕು ಅಂತ ತುಂಬ ಟ್ರೈ ಮಾಡಿದ್ರು, ಸೇರೋಕ್ಕಾಗಲಿಲ್ಲ. ಅದಕ್ಕೆ ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಂಡ್ಬಿಟ್ರು ಅವರು. ಅದಕ್ಕೆ ನನಗೆ ಯಾರೂ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ನನಗಲ್ಲಿ ಬೇರೆ ಕ್ಯಾಂಡಿಡೇಟ್ ಯಾರೂ ಇರಲಿಲ್ಲ ಅಂಥೇಳಿ ನನಗೆ 1999ನೇ ಇಸ್ವಿಲಿ SM Krishna ಅವರು ನನಗೆ ಅಲ್ಲಿಗೆ ಸ್ಪರ್ಧೆಗೆ ಅವಕಾಶ ಕೊಟ್ಟಿದ್ರು.
ಸ್ಪರ್ಧೆಗೆ ಅವಕಾಶ.
ನಾನು ಹೊಸಬ ಆದರೂ ಕೂಡ 49,250 ಓಟು ತಗೊಂಡಿದ್ದೆ. ಸೋಮಣ್ಣನಿಗೆ ಆಶ್ಚರ್ಯ ಆಯಿತು, ಎಲ್ರಿಗೂ ಆಶ್ಚರ್ಯ ಆಯಿತು, ಹೊಸದಾಗಿ ಹೋಗಿ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಎಷ್ಟು ಓಟ್ ಸಿಗ್ಬಿಡ್ತಲ್ಲ ಅವನಿಗೆ ಅಂತ ಹೇಳ್ಬಿಟ್ಟು. ಅದಾದಮೇಲೆ 2099, 2004ನೇ ಇಸ್ವಿಯಲ್ಲಿ ನನಗೆ ಸೀಟ್ ಕೊಟ್ಟಿಲ್ಲ. ಮತ್ತು 2008ನೇ ಇಸ್ವಿಲಿ ಡಿಲಿಮಿಟೇಷನ್ ಆದಮೇಲೆ ಚಾಮರಾಜಪೇಟೆ ಅಂತ ಆಯಿತು. ಆ ಚಾಮರಾಜಪೇಟೆಗೆ ನನಗೆ Congress ಪಕ್ಷದಿಂದ ನಾನು ಒಬ್ಬನೇ ಮೈನಾರಿಟೀಸಲ್ಲಿ ನಾನು ಒಬ್ಬನೇ ಕೇಳಿದ್ದಿದ್ದು ಸೀಟಲ್ಲಿ ನನಗೆ ಸೀಟ್ ಕೊಟ್ಟರು. ಅದಲ್ಲೂ ಕೂಡ ನಾನು ಸೋತಿದ್ದೀನಿ. ಜಮೀರ್ ಅಹಮದ್ ಈಗೇನು ನಮ್ಮ ಪಕ್ಷದಲ್ಲಿ ನಾಯಕರಾಗಿದ್ದಾರೆ, ಅವರಲ್ಲಿ ಜನತಾದಳದಿಂದ ಕಾಂಟೆಸ್ಟ್ ಮಾಡಿದ್ರು. ಮೇ ಬಿ ಜನ ಅವ್ರಿಗೆ ಇಷ್ಟಪಟ್ಟು ಗೆಲ್ಸಿರ್ಬೋದು. ಎರಡು ಸರಿ ನನಗೆ ಅವಕಾಶ ಸಿಕ್ಕಿತ್ತು. ಇದು ಅಲ್ಲದೆ 96ನೇ ಇಸ್ವಿಯಲ್ಲಿ ಜಾಫರ್ ಶರೀಫ್ ಸಾಹೇಬ್ರಿಗೆ ಯಾವಾಗ ಪಾರ್ಲಿಮೆಂಟ್ ಸೀಟ್ ರೆಫ್ಯೂಸ್ ಮಾಡಿದರು, ಆವಾಗ ನನಗೆ ಅಫಿಷಿಯಲ್ ಕ್ಯಾಂಡಿಡೇಟ್ ಆಗಿ ಮಾಡಿದರು. ಅದು ಏನಾಯಿತು ಮಧ್ಯದಲ್ಲಿ ಗೊತ್ತಿಲ್ಲ, ನನಗೆ ಚೇಂಜ್ ಮಾಡಿ ಉಬೇದುಲ್ಲಾ ಶರೀಫ್ ಅವ್ರನ್ನ ಕೊಟ್ಬಿಟ್ರು. ನಾನು ನಾಮಿನೇಷನ್ ಕೂಡ ಫೈಲ್ ಮಾಡಿದೆ. ಆವಾಗ ನಾಮಿನೇಷನ್ ಫೈಲ್ ಮಾಡಿದ್ದು ಸ್ವಲ್ಪ ದಿವಸಕ್ಕೆ ಬಿ ಫಾರ್ಮ್ ಕೊಡ್ತಿದ್ರು. ಅವ್ರು ನನ್ನ ಸೀಟ್ ಚೇಂಜ್ ಮಾಡಿದ್ಮೇಲೆ ಅಲ್ಲಿ ತುಂಬ ಗಲಾಟೆ ಆಗಿ ಹೊಡೆದಾಟಗಳು ಆಗಿ ಆ 96 ಆದ್ಮೇಲೆ ಈ ಹೊಸ ರೂಲ್ ಬಂದಿದ್ದು, ಯಾವುದು ಬಿ ಫಾರ್ಮ್ ಕೊಟ್ರೇನೆ ನೀವು ನಾಮಿನೇಷನ್ ಫೈಲ್ ಮಾಡಬೇಕು ಅಂತ ಹೇಳ್ಬಿಟ್ಟು.
ಬಿ ಫಾರ್ಮ್.
ಸೊ ಈ ಥರ ಎಲ್ಲ ನನ್ನ ಜೊತೆ ಆಗಿದೆ. ಆದರೂ ಕೂಡ ನಾನು Congress ಪಕ್ಷಕ್ಕೆ ಕೆಲಸ ಮಾಡ್ಕೊಂಡಿದ್ದೀನಿ, ಇನ್ನು ಮುಂದೆನೂ ಕೂಡ ಮಾಡ್ತೀನಿ. ನಮ್ಗೆ ಏನಾದರೂ ಒಂದು ಒಳ್ಳೆ ರೀತಿಯಿಂದ ನಮ್ಮ ಜವಾಬ್ದಾರಿ ಕೊಡೋದು ಬಿಡೋದು ಪಕ್ಷಕ್ಕೆ ಬಿಟ್ಟಿದ್ದು ಕೆಲಸ, ಅದು ಹೈಕಮಾಂಡ್ ಬಿಟ್ಟಿದ್ದು.
ಈಗ ಮೈನಾರಿಟೀಸ್ಗಳಿಗೆ ಅವಕಾಶ ಕೊಡೋ ವಿಚಾರ ಬಂದಾಗ ಮೈನಾರಿಟೀಸ್ಗಳ ಮತ ಬೇಕು, ಮೈನಾರಿಟೀಸ್ಗಳ ಮತಗಳನ್ನ ಆರ್ಗನೈಸ್ ಮಾಡೋದಕ್ಕೆ ರೂಟ್ ಲೆವೆಲಲ್ಲಿ ಕಾಂಟ್ಯಾಕ್ಟ್ ಇರೋ ಲೀಡರ್ಸ್ಗಳು ಬೇಕು, ಎಲ್ಲ ಬೇಕು, ಕೆಲಸನೂ ಮಾಡಿಸ್ಕೋತಾರೆ, ಮೈನಾರಿಟಿಗೆ ಓಟು ತಗೋತಾರೆ. ಆದ್ಯತೆಯನ್ನು ಕೊಡಬೇಕಾದ್ರೆ ಇದ್ದಕ್ಕಿದ್ದಂಗೆ ಕೆಲವು ಮೈನಾರಿಟಿಗಳು ಆಕಾಶದಿಂದ ಪ್ರತ್ಯಕ್ಷ ಆಗ್ಬಿಡ್ತಾರೆ. ಅವರು ಪಕ್ಷ ಕಟ್ಟೋದ್ರಲ್ಲೂ ಇರಲ್ಲ, ಅಥವಾ ರೂಟ್ ಲೆವೆಲಲ್ಲಿ ವರ್ಕರ್ಸ್ ಜೊತೆ ಇಂಟ್ರಾಕ್ಟ್ ಮಾಡಬೇಕಾದ್ರೂ ಇರಲ್ಲ, ಹುದ್ದೆ ಮಾತ್ರ ತುಂಬ ಚೆನ್ನಾಗಿ ಗಿಟ್ಟಿಸ್ಕೊಂಡ್ಬಿಡ್ತಾರೆ. ಅಂಥದ್ದು ಬಹಳಷ್ಟು ಉದಾಹರಣೆಗಳನ್ನು MLC elections ಇರ್ಬೋದು, ರಾಜ್ಯಸಭಾ ಎಲೆಕ್ಷನ್ಸ್ ಇರ್ಬೋದು, ಬೋರ್ಡ್ ಕಾರ್ಪೊರೇಷನ್ ಚೇರ್ಮನ್ಸ್ ಇರ್ಬೋದು, ನಾವು ನೋಡ್ತಲೇ ಇದ್ದೀವಿ. ನೀವು ರೂಟ್ ಲೆವೆಲ್ ವರ್ಕರ್, ನೀವು ಯೂತ್ Congress ಇಂದ ಪಾರ್ಟಿ ಕಟ್ಟೋದಕ್ಕೆ ಶುರು ಆದವರು. ಈ ದಿಢೀರ್ ಆಕಾಶದಿಂದ ಉದ್ಭವಗೊಂಡಿರುವ ನಾಯಕರು ನಿಜವಾದ ಕಾರ್ಯಕರ್ತರ ಹಕ್ಕನ್ನು ಕಸಿತಾ ಇದ್ದಾರಲ್ವಾ, ಅದ್ರ ಬಗ್ಗೆ ನೀವೇನಂತ?
ನಾನು ಯಾರಿಗೂ ಏನು ಟೀಕೆ ಮಾಡೋಕ್ಕೆ ಹೋಗಲ್ಲ, ಯಾವತ್ತೂ ಮಾಡಲೂ ಇಲ್ಲ, ಇನ್ನು ಮುಂದೆನೂ ಮಾಡೋಕ್ಕೆ ಹೋಗಲ್ಲ. ನಂದೇನಂತಂದರೆ, ನನಗೆ ಏನಾದರೂ ನನಗೆ ಬೇಕಂದ್ರೆ ನಾನು ಹೋಗಿ ಕೇಳ್ತೀನಿ. ಅವರು ಹೌದಪ್ಪ ಇವನು ಕೊಡ್ಬೋದು, ಇವನು ಒಳ್ಳೆ ಕೆಲಸ ಮಾಡೋನು, ನಿಷ್ಠೆಯಿಂದ ಪಕ್ಷಕ್ಕೆ ಕೆಲಸ ಮಾಡ್ತಾನೆ ಅಂತೇಳಿ ಅವ್ರ ಮನಸ್ಸಿಗೆ ಬಂದರೆ ನನಗೆ ಖಂಡಿತವಾಗ್ಲೂ ಕೊಡ್ತಾರೆ. ಇವತ್ತಿಲ್ಲ ನಾಳೆ ನನ್ನ ಟೈಮ್ ಬಂದೇ ಬರ್ತದೆ, ನಂಗೆ ಚೆನ್ನಾಗಿ ಗೊತ್ತಿದೆ. ಈ ಸರಿ ಅಂತೂ MLC election June ತಿಂಗಳಲ್ಲಿ ಬರ್ತದೆ. ಅದಕ್ಕೆ ನಾನು ಸೀರಿಯಸ್ ಆಗಿ ಟ್ರೈ ಮಾಡ್ತಾ ಇದ್ದೀನಿ. ನನಗೆ ಪೂರಾ ಭರೋಸಾ ಐತೆ ನಮ್ಮ ಪಕ್ಷದ ನಾಯಕರುಗಳ ಮೇಲೆ, ಸ್ಪೆಷಲಿ ನಮ್ಮ ಅಧ್ಯಕ್ಷರು DK Shivakumar ಅವರು, ಮತ್ತು ನಮ್ಮ ನಾಯಕರಾದಂಥ ಮುಖ್ಯಮಂತ್ರಿಗಳಾದಂಥ CM Siddaramaiah ಅವರು, ಡಾಕ್ಟರ್ ಪರಮೇಶ್ವರ್ ಅವರು, ಮುಖ್ಯವಾಗಿ ನಮ್ಮ AICC ಅಧ್ಯಕ್ಷರು ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ಇವ್ರದ್ದೆಲ್ಲ ನನಗೆ ಭರವಸೆ ಇದೆ, ಇವರೆಲ್ಲ ನನ್ನ ಸಪೋರ್ಟ್ ಮಾಡ್ತಾರೆ ಅಂತೇಳಿ ನನಗೆ ಒಂದು ಅವಕಾಶ ಸಿಗ್ಬೋದು ಅಂತ ನನಗೆ ನಂಬಿಕೆ ಇದೆ.
ನೀವು ಪರಮೇಶ್ವರ್ ಅವ್ರ ಜೊತೆಗೆ, ಶಿವಕುಮಾರ್ ಅವ್ರ ಜೊತೆಗೆ ದೀರ್ಘಕಾಲಕ್ಕೆ ಪಕ್ಷವನ್ನು ಕಟ್ಟೋದ್ರಲ್ಲಿ ಕೆಲಸವನ್ನು ಮಾಡಿದರು. ಈ ಸಂದರ್ಭದಲ್ಲಿ ನಿಮ್ಮ ಸಂಪರ್ಕ, ಪಕ್ಷ ಕಟ್ಟೋ ಅನುಭವ ಎಲ್ಲ ಹೇಗಿತ್ತು ಅಂತ?
ನೋಡಿ, ಕಾಲಾವಕಾಶ ಬೇರೆ ಬೇರೆ ಇದೆ. ನಾವು 78ನೇ ಇಸ್ವಿಲಿ ಏನು ರಾಜಕೀಯ ಶುರು ಮಾಡಿದಾಗ ಏನಿತ್ತು ಈಗಿಲ್ಲ. Different, there are lot of changes have taken place. ಯಾವ್ಯಾವ ರೀತಿ ಯಾವ್ಯಾವ ಟೈಮಲ್ಲಿ ಯಾವ್ಯಾವ ಸಂದರ್ಭದಲ್ಲಿ ಏನೇನು ಕೆಲಸಗಳು ಮಾಡಬೇಕು ಅಂಥೇಳಿ ನಮಗೆ ಪಕ್ಷದಿಂದ ಆದೇಶ ಬರ್ತದೋ ಅದರ ಪ್ರಕಾರ ನಾವು ನಡ್ಕೋತೀವಿ. ಈಗ ಅಕಸ್ಮಾತು ನನಗೆ 13 ವರ್ಷ ಏನೂ ನನಗೆ ಪೊಸಿಷನ್ನೇ ಇರಲಿಲ್ಲ Congress ಪಾರ್ಟಿಯಲ್ಲಿ. ಅಂಥ ಸಮಯದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಏನು ಅಧ್ಯಕ್ಷ ಆಗಿದ್ದರು ಆವಾಗ, ಅವರು ನನಗೆ ಬಾಗಲಕೋಟೆಗೆ ಕಳಿಸಿದ್ರು ಅಬ್ಸರ್ವರ್ ಆಗಿ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕ್ ಪಂಚಾಯತಿಗೆ. 15 ದಿವಸ ಅಲ್ಲೇ ಇದ್ದು, ರಂಜಾನ್ ತಿಂಗಳು ಬೇರೆ ಇತ್ತು, ಅಲ್ಲೇ ಇದ್ದು ಕೆಲಸ ಮಾಡಿ ಬಂದೆ. ಮತ್ತು ಡಾಕ್ಟರ್ ಪರಮೇಶ್ವರ್ ಅವರು ಅಧ್ಯಕ್ಷರಾಗಿದ್ದಾಗ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಚುನಾವಣೆ ಆದಾಗ ರಾಮನಗರಿಗೆ ನನಗೆ ಹಾಕಿದರು ಇನ್ಚಾರ್ಜ್ ಆಗಿ. ಆವಾಗಲೂ ಏನು ನನಗೆ ಪೊಸಿಷನ್ ಇರಲಿಲ್ಲ. ಈ ಥರ ಪೊಸಿಷನ್ ಇರಲಿ ಇಲ್ಲದೇ ಇರಲಿ, ನಮ್ಮ ಕಮಿಟ್ಮೆಂಟು ಪಕ್ಷ, ನಮ್ಮ ಕಮಿಟ್ಮೆಂಟು 10 ಜನಪತ್ತು, Rahul Gandhi, ಸೋನಿಯಾ ಗಾಂಧಿ ಮತ್ತು ಗಾಂಧಿ ಫ್ಯಾಮಿಲಿ ಅವ್ರದ್ದು ನಮಗೆ. ಇಲ್ಲಿ ನಮ್ಮ ಯಾರು ನಮ್ಮ ನಾಯಕರಿದ್ದಾರೆ, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿದ್ದಾರೆ, ಸಿದ್ದರಾಮಯ್ಯ ಸಾಹೇಬರಿದ್ದಾರೆ, DK ಸಾಹೇಬರಿದ್ದಾರೆ, ಪರಮೇಶ್ವರ್ ಅವರಿದ್ದಾರೆ, ಮತ್ತು ಈ ಥರ ಸಾಕಷ್ಟು ನಾಯಕರುಗಳು ಇದ್ದಾರೆ. ಅವ್ರ ಜೊತೆ ಇದ್ದು ಅವ್ರಿಗೆ ಎಷ್ಟು ನಾವು ಯಾವ ಯಾವ ರೀತಿಯಿಂದ ಒಳ್ಳೆ ರೀತಿಯಿಂದ ಎಷ್ಟು ಅವ್ರ ಜೊತೆ ನಾವು ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತೀವಿ ಅಷ್ಟು ಪಕ್ಷಕ್ಕೂ ಒಳ್ಳೆಯದು, ನಮಗೂ ಒಳ್ಳೆಯದು.
ಈಗ MLC election ಬಗ್ಗೆ ತಾವು ಮಾತಾಡಿದ್ರಿ. MLC ಈಗ ಜೂನ್ನಲ್ಲಿ ಬರುವಂಥ MLC ಹುದ್ದೆಗಳನ್ನೇ ನಮ್ಮ ಇದರಲ್ಲಿ ನನ್ನನ್ನು ಕನ್ಸಿಡರ್ ಮಾಡಬೇಕು ಅನ್ನೋದು ಒಂದಿದೆ ಅಂತ. ಬಹುಶಃ ಮೈನಾರಿಟಿ ಸೆಲ್ನ ಬೇಕಾದಷ್ಟು ಕಾರ್ಯಕರ್ತರು ಮತ್ತು ನಾಯಕರ ಅಭಿಪ್ರಾಯ ಕೂಡ ಇದೇ ಆಗಿರುತ್ತೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಯಾಕೆಂದರೆ ತಾವು ಉದ್ದಕ್ಕೂ ಪಕ್ಷವನ್ನು ಸಂಘಟನೆ ಮಾಡಿಕೊಂಡು ಯಾವುದೇ ಅಧಿಕಾರದ ಆಸೆಯಿಂದಲೇ ನೀವು ಕಟ್ಕೊಂಡು ಬಂದಿದ್ದೀರ ಅನ್ನೋದು ನಿಮಗೆ ಬಿಗ್ಗೆಸ್ಟ್ ಪ್ಲಸ್ ಪಾಯಿಂಟ್ ಆಗಬಹುದು ಅಂತ ನಾವಂತೂ ಆಶಯವನ್ನು ವ್ಯಕ್ತಪಡಿಸ್ತೀವಿ. ಈ ಸರಿ ಹೇಗೆ ಮೈನಾರಿಟಿಗೆ ಯಾವ ರೀತಿ ಕೊಡಬೇಕು, ಯಾವ ರೀತಿಯನ್ನು ನಾವು ಕ್ಲೈಮ್ ಮಾಡ್ಕೋಬೇಕು ಅಂತ ನಿಮಗನ್ಸುತ್ತೆ?
ಕ್ಲೇಮ್ ಮಾಡಬೇಕು ಅನ್ನೋದು ಒಂದು ಆ ಪದ ಇದೆಯಲ್ಲ, ತುಂಬ ಇಂಪಾರ್ಟೆಂಟು ಮತ್ತು ತುಂಬ ಕಾಂಟ್ರವರ್ಷಲ್ ಅದು. ನಾನಿಷ್ಟೇ, ನಾನೇನು ಪಕ್ಷಕ್ಕೆ ಸೇವೆ ಮಾಡಿದ್ದೀನೋ ಅದರ ಸಲುವಾಗಿ ನನಗೆ ಉದಾಹರಣೆಗೆ ಒಬ್ಬ ಕೂಲಿ ಕೆಲಸ ಮಾಡ್ತಾನೆ, ಅವನಿಗೆ ಆ ಕೂಲಿ ಕೊಡಬೇಕಲ್ಲ, ಅಷ್ಟೇ ನಾವು ಕೇಳ್ತಿರೋದು. ಅದು ಬಿಟ್ಟು ಅದ್ರ ಜಾಸ್ತಿ ಏನೂ ಇಲ್ಲ. ಮತ್ತು ನಮ್ಮ ಪಕ್ಷದಲ್ಲಿ ಸೀನಿಯರ್ಸು ಇದ್ದಾರೆ. ಉದಾಹರಣೆಗೆ ನಸೀರ್ ಅಹಮದ್ ಅವರು, ಏಜಲ್ಲಿ ನನಗೆ ಅವ್ರು ಸ್ವಲ್ಪ ವ್ಯತ್ಯಾಸ ಇರ್ಬೋದು, ಆದರೆ is a senior leader, ಅವ್ರಿಗೆ ಒಳ್ಳೆ ಪೊಸಿಷನ್ ಕೊಟ್ಟು ಕೊಡಿಸಿದ್ದಾರೆ. ಆ ಕಡೆ ತನ್ವೀರ್ ಸೈಡ್ಗೆ ವರ್ಕಿಂಗ್ ಪ್ರೆಸಿಡೆಂಟ್ ಮಾಡಿದ್ದಾರೆ, ಸಲೀಂ ಅಹಮದ್ಗೆ CLP leader ಮಾಡಿದ್ದಾರೆ, CLP secretary ಮಾಡಿದ್ದಾರೆ. ಮತ್ತು ನಾಸಿರ್ ಹುಸೇನ್ ಸಾಹೇಬ್ರಿಗೆ ಅಲ್ಲಿ CWC member ಮಾಡಿದ್ದಾರೆ, MP ಆಗಿದ್ದಾರೆ. ನನ್ನ ಜೊತೆ ಇದ್ದವರು ನನ್ನ ಜೂನಿಯರ್ಸು ಮತ್ತು ಸ್ವಲ್ಪ ನನಗಿಂತ ಯಾರು ಸೀನಿಯರ್ಸ್ ಇದ್ದಾರೋ ಅವ್ರು ಎಲ್ರಿಗೂ ಸೆಟಲ್ ಆಗಿದೆ. Politically everybody settled except me. ನಂದದು ಒಂದೇ, ನಾನು ಯಾವತ್ತೂ ಹೋಗ್ಬಿಟ್ಟು ಯಾರಿಗೂ ಬೇಜಾರಾದಂಗೆ ಯಾವತ್ತೂ ಮಾತಾಡಿಲ್ಲ, ಇನ್ನು ಮುಂದೆನೂ ಕೂಡ ಮಾತಾಡಲ್ಲ. ನನ್ನ ಕೆಲಸ ನೋಡಿ, ನನ್ನ ಆನೆಸ್ಟಿ ಪಕ್ಷಕ್ಕೋಸ್ಕರಾಗಿ ನೋಡಿ ಕೊಡ್ಬೇಕಂತೇಳಿ ನಾನಷ್ಟು ಅವ್ರಿಗೆ ಕೇಳ್ಕೊತಾ ಇದ್ದೀನಿ ಅಷ್ಟೆ.
ಅಂದರೆ ನೀವು ಮಾತಾಡ್ತಿರೋದು ನೋಡಿದ್ರೆ ತುಂಬ ಹಿಡಿದು ಹಿಡಿದು ನೀವು ಮಾತಾಡ್ತಿರೋದು ನೋಡಿದ್ರೆ ನೀವು ಕೊಡಿ ಅಂತ ಕೇಳೋದಕ್ಕೂ ಸ್ವಲ್ಪ ಹಿಂದೆ ಮುಂದೆ ನೋಡ್ತೀರಾ ಅನ್ನೋ ಥರ ಇದೆ.
ನಾನು ಕೇಳ್ತಾ ಇದ್ದೀನಲ್ಲ, ಓಪನ್ ಆಗಿ ಕೇಳ್ತಾ ಇದ್ದೀನಿ. ಹಿಡಿದು ಹಿಡಿದು ಮಾತಾಡೋದು ಅಂತಂದರೆ ನೋಡಿ, I cannot blame anybody.
Blame ಅಲ್ಲ, ಅಟ್ಲೀಸ್ಟ್ ಕ್ಲೈಮ್ ಅನ್ನೋದು ನಾನು ಹೇಳ್ಬೋದು, ನಮ್ಮ ಪಾರ್ಟಿಯವನಲ್ಲ ನಾನು ಹೇಳ್ಬೋದು, ನೀವು ಪಾರ್ಟಿನಲ್ಲಿ ಅದನ್ನು ಹೇಳಕ್ಕೆ ಆಗ್ದಲೇ ಇರ್ಬೋದು.
Claim ಅದು ಇರ್ತದೆ, ಕ್ಲೈಮ್
ಆದರೂ ನನಗೆ ಕನ್ಸಿಡರ್ ಮಾಡಿ ಅಂತ ಗಟ್ಟಿ ಧ್ವನಿನಲ್ಲಿ ಇವರೆಲ್ಲ ಗುಂಪು ಗುಂಪಲ್ಲೇ ಇರ್ತಾರೆ, ನಿಮ್ಮ ಪರವಾಗಿ ಕ್ಲೈಮ್ ಮಾಡ್ಕೋಬೋದಲ್ವ ಇವರು?
ಅಲ್ಲ.
ನಾನು ಎಲ್ಲರಿಗೂ ಮಾತಾಡ್ತಾ ಇದ್ದೀನಿ, ಮಾತಾಡಿದ್ದೀನಿ ಆಲ್ರೆಡಿ. ಎಷ್ಟೋ ಜನ ಸಪೋರ್ಟ್ ಮಾಡ್ತಿದ್ದಾರೆ, ನಾಯಕರುಗಳು ಮಾಡ್ತಾರೆ, ಇನ್ನು ಮುಂದೆನೂ ಮಾಡ್ತಾರೆ. ನಾನು ಆಯಿತು ನಿಮ್ಗೆ ಹೇಳ್ತಿದ್ರಿ ಕ್ಲೇಮ್ ಅಂತ, it is my claim. ನಾವು This is my claim. ನನಗೆ MLC ಮಾಡಲೇಬೇಕು ಈ ಸರಿ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಈ ಅವಕಾಶ ಹೋದ್ರೆ ತಿರ್ಗಾ ನಾವೇನು ಕೇಳೋಕ್ಕಾಗಲ್ಲ, ಕೇಳೋದು ಇಲ್ಲ. ಅದರಿಂದ ಈ ಒಂದು ಲಾಸ್ಟ್ ಚಾನ್ಸು, ಆ ಲಾಸ್ಟ್ ಚಾನ್ಸಲ್ಲಿ ನನಗೆ ಒಂದು ಚಾನ್ಸ್ ಕೊಡಬೇಕು ಅಂತ ಹೇಳ್ಬಿಟ್ಟು ನನ್ನ ಕ್ಲೇಮ್ ಇದೆ. I am going all out this time.
ಈ KPCC ಅಧ್ಯಕ್ಷರು ಕಳೆದ ಚುನಾವಣೆಯಲ್ಲಿ ಅವರು ಪಕ್ಷವನ್ನು ಕಟ್ಟಿದಾಗ ಅದರ ಒಂದು ಭಾಗ ಕೂಡ ತಾವಾಗಿದ್ದು ನನಗೆ ಗೊತ್ತಿದ್ದ ಹಾಗೆ. ನಾನು ಅದನ್ನು ನೋಡಿರುವಂಥದ್ದು, ಪಕ್ಷವನ್ನು ಕಟ್ಟಿರುವಂಥ ಸಂದರ್ಭದಲ್ಲಿ.
ನನಗೆ ಶಿವಮೊಗ್ಗ ಇನ್ಚಾರ್ಜ್ ಆಗಿ ಹಾಕಿದ್ರು ಅಸೆಂಬ್ಲಿ ಚುನಾವಣೆ ಟೈಮಲ್ಲಿ. ಅಲ್ಲೇ ಹೋಗಿ ಒಂದು 15-20 ದಿವಸ ಕಂಟಿನ್ಯೂಸ್ ಆಗಿದ್ದೆ.
ಅದರ ಮುಂಚೆ ಶಿವಮೊಗ್ಗಗೆ ಅಬ್ಸರ್ವರ್ ಯಾರ್ಯಾರು ಕಳಿಸಿದ್ರು ಅದರಲ್ಲಿ I am the only person who has visited a number of times. ಅವರೇ ಬೇಜಾರಾಗ್ಬಿಟ್ಟಿದ್ರಲ್ಲಿ DCC president, ಏನ್ರಿ ಇಷ್ಟು ಸತಿ ಬರ್ತೀರಾ ನೀವು ಅಂತ ಹೇಳ್ಬಿಟ್ಟು. ಆ ಥರ ಒಂದು ಪಕ್ಷಕ್ಕೆ ಕಟ್ಟೋದಕ್ಕೋಸ್ಕರಾಗಿ ನಾನು I will go to any lengths. ಎಲ್ಲಾದರೂ ನಮ್ಗೇನಾದರೂ ಒಂದು ಕೆಲಸ ಕೊಟ್ಟರೆ ಆ ಜವಾಬ್ದಾರಿಯಿಂದ ನನ್ನ ಮೇಲೆ ಯಾವುದೂ ಚಾರ್ಜಸ್ ಬರಬಾರ್ದು, ನನಗೆ ಯಾರೂ ಬೆರಳೆತ್ತಿ ತೋರಿಸ್ಬಾರ್ದು ನೀನು ಮಾಡಿಲ್ಲ ಈ ಕೆಲಸ ಅಂತೇಳಿ. ಆ ಥರ ಕೆಲಸ ಮಾಡೋಕ್ಕೆ ನಾನು ಇವತ್ತಿಗೂ ಸಿದ್ಧವಾಗಿದ್ದೀನಿ.
ಅಲ್ಲ, ಅವರೀಗ DCM ಆಗಿರೋದ್ರಿಂದ, ಪಕ್ಷದ ಅಧ್ಯಕ್ಷರಾಗೂ ಇರೋದ್ರಿಂದ ಈಗ ಅವ್ರು ಏನಂತಾರೆ, ಅವ್ರ ರೋಲು ತುಂಬ ಇಂಪಾರ್ಟೆಂಟ್ ಇದೆ ಅಂತ ಅನ್ಸೋದಿಲ್ವಾ ನಿಮ್ಮ ಪರವಾಗಿ ನಿಲ್ಲೋದು?
ಹೌದು, ಇಂಪಾರ್ಟೆಂಟು. ಅವರೇ ಪ್ರಪೋಸ್ ಮಾಡಬೇಕು.
ಅವರೇ ಪ್ಯಾನೆಲ್ ಕೂಡ ಕಳಿಸ್ಬೇಕು. ನನಗೆ ಅವ್ರ ಮೇಲೆ ಭರವಸೆ ಇದೆ. DK Shivakumar ಸಾಹೇಬರು ನನಗೆ ಸಪೋರ್ಟ್ ಮಾಡ್ತಾರೆ, ನನ್ನ ಹೆಸರು ಕಳಿಸ್ತಾರೆ ಹೈಕಮಾಂಡ್ಗೆ ಅಂತೇಳಿ ಅವ್ರ ಮೇಲೆ ಭರವಸೆ ಇದೆ ನನಗೆ. ಮತ್ತು ಜೊತೆ ಸಿದ್ದರಾಮಯ್ಯ ಸಾಹೇಬರು ಕೂಡ ನನಗೆ ಹೇಳಿದರು, ನಸೀರ್ ಅಹಮದ್ ಸಾಹೇಬರಿಗೆ ರಾಜ್ಯಸಭಾ ಮಿಸ್ ಆಯಿತು, ಇನ್ನೊಂದ್ಸರಿ MLCನೂ ಮಿಸ್ ಆಗಿತ್ತು. ಆ ಕಾರಣದಿಂದ ಅವ್ರಿಗೆ ಅವರೇ ಹೇಳಿದರು, ಅವ್ರಿಗೆ 2 ಸರಿ ಮಿಸ್ ಆಗಿದೆಯಪ್ಪ, ಅವ್ರಿಗೆ ಕೊಡಬೇಕು, ನೆಕ್ಸ್ಟು ನಿಮ್ಮದು ನೋಡೋಣ ಅಂತ ಹೇಳಿಬಿಟ್ಟು. ಈಗ ನಾವು ಹೋಗಿ ಅವ್ರಿಗೆ ಅದನ್ನು ಜ್ಞಾಪಿಸ್ಬೇಕಾಗಿದೆ. ನೀವು ಹೇಳಿದಿರಿ ಸರ್ ನನಗೆ ಈ ಸರಿ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ನಾನು ಅವ್ರಿಗೆ ಕೇಳ್ಕೊತೀನಿ ಹೋಗ್ಬಿಟ್ಟು ಸಾಹೇಬ್ರ ಹತ್ರ.
ಇದನ್ನು ಹೊರತುಪಡಿಸಿ ಪಕ್ಷದಲ್ಲಿ ನಿಷ್ಠಾವಂತರಿಗೆ ಮತ್ತು ದಕ್ಷರಿಗೆ ಯಾವ ರೀತಿಯ ಸ್ಥಾನಮಾನ ಮತ್ತು ಗುರುತಿಸುವ ರೀತಿ ಇರಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ತಾವು ಏನನ್ನು ಹೇಳೋದಕ್ಕೆ ಬಯಸ್ತೀರ?
ನಾನಿಷ್ಟೇ ಹೇಳೋದು, ಒಬ್ಬ ಕಾರ್ಯಕರ್ತ ಸರ್ಕಾರ ಇದ್ದಾಗ ಏನು ಚೇರ್ಮನ್ ಆಗಬೇಕು ಅಥವಾ ಬೋರ್ಡ್ ಮೆಂಬರ್ ಆಗಬೇಕು ಅಥವಾ ಡೈರೆಕ್ಟರ್ ಆಗಬೇಕು ಅಂಥೇಳಿ ಇಷ್ಟ ಇರ್ತದೆ. ಪಕ್ಷ ವಿರೋಧ ಪಕ್ಷ ಆಗಿದ್ದಾಗ ಪಕ್ಷದಲ್ಲಿ ಪೊಸಿಷನ್ ಸಿಗಬೇಕು, ಬ್ಲಾಕ್ ಲೆವೆಲಿಂದ ಹಿಡಿದು ಸ್ಟೇಟ್ ಲೆವೆಲ್ವರೆಗೂ. ಈಗ ನಾವು ಪವರಲ್ಲಿ ಇದ್ದೀವಿ, ಎಷ್ಟೋ ಜನಕ್ಕೆ ಚೇರ್ಮನ್ಸ್ ಮಾಡಿದ್ದಾರೆ, ಇನ್ನು ವೈಸ್ ಚೇರ್ಮನ್ಗಳು ಮಾಡಬೇಕು, ಡೈರೆಕ್ಟರ್ಸ್ ಮಾಡಬೇಕು, ಮೆಂಬರ್ಸ್ ಮಾಡಬೇಕು. ಅದನ್ನೆಲ್ಲ ಪಕ್ಷದಲ್ಲಿ ನಿಷ್ಠೆವಂತ ಕಾರ್ಯಕರ್ತರನ್ನ ಹುಡುಕಿ ಮಾಡಿದ್ದಾರೆ ಈ ಸರಿ, ಇಲ್ಲ ಅಂತಲ್ಲ, ಒಂದೆರಡು ಅಲ್ಲಿ ಇಲ್ಲಿ ತಪ್ಪುಗಳಾಗಿರ್ಬೋದು. ಮತ್ತು ಜನರಲ್ ಆಗಿ ಎಲ್ಲ ವರ್ಕರ್ಸ್ಗೆ ಒಂದು ಮರ್ಯಾದೆ ಸಿಕ್ಕುವಂಥದ್ದು ಒಂದು ಕೆಲಸ. ಅವ್ರು ಏನು ಹೇಳಿದ್ರು DK Shivakumar ಅವರು ಆ ಥರ ನಡ್ಕೊಂಡಿದ್ದಾರೆ. ಇನ್ನು ಮುಂದೆ ಆ ಥರ ಮಾಡ್ತಾರೆ ಅಂಥೇಳಿ ನನಗಂತೂ ನಂಬಿಕೆ ಇದೆ ಸ್ವಾಮಿ.
ಈಗ ಇಷ್ಟು ನೀವು ಓಡಾಟ ಮಾಡ್ತೀರಾ, ಬೇರು ಮಟ್ಟದಲ್ಲಿ ಜನರ ಜೊತೆ ಇಂಟ್ರಾಕ್ಟ್ ಮಾಡ್ತೀರಾ, ವರ್ಕರ್ಸ್ಗಳ ಜೊತೆ ಇಂಟ್ರಾಕ್ಟ್ ಮಾಡ್ತೀರಾ, ಮತ್ತು ಈ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಸಾಕಷ್ಟು ಓಡಾಟ ಮಾಡಿದ್ದೀರಾ. ಈ ರಿಸಲ್ಟ್ ರಿಲೇಟೆಡ್ ಗ್ಯಾರಂಟಿ ಯೋಜನೆಗಳು ಎಷ್ಟು ಮಟ್ಟಿಗೆ ಇನ್ಫ್ಲುಯೆನ್ಸ್ ಮಾಡಿದೆ ಅಂತ ನಿಮಗೆ ಅನಿಸುತ್ತೆ? ಮತ್ತು BJPಯ ಮನಾಪಲಿ ಲೋಕಸಭಾ ಚುನಾವಣೆಯಲ್ಲಿ ಆ ಪ್ಯಾಟರ್ನ್ ಏನಿದೆ, karnataka ದ ಪ್ಯಾಟರ್ನು, ಅದನ್ನು ಬ್ರೇಕ್ ಮಾಡೋಕ್ಕೆ ಸಾಧ್ಯನಾ ಹೇಗೆ?
ನೋಡಿ, ಅಸೆಂಬ್ಲಿ ಚುನಾವಣೆದು ಪ್ರಚಾರ ಏನು ನಡೀತಾ ಇತ್ತು, ಆ ಪ್ರಚಾರದಲ್ಲಿ ನಮ್ಮ ನಾಯಕರಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಮತ್ತು ನಮ್ಮ ನಾಯಕರಾದಂಥ ಸನ್ಮಾನ್ಯ DK Shivakumar ಅವರು ಜನರಿಗೆ ಒಂದು ಗ್ಯಾರಂಟೀಸ್, 5 ಗ್ಯಾರಂಟೀಸ್ ಕೊಟ್ಟಿದ್ದರು. 5 ಗ್ಯಾರಂಟೀಸನ್ನು ಸರ್ಕಾರ ಬಂದಿದ ತಕ್ಷಣ ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ ಹೇಳಿ ಅವ್ರು ಏನು ಪ್ರಾಮಿಸ್ ಮಾಡಿದ್ರು ಆ ಪ್ರಕಾರ ನಡ್ಕೊಂಡಿದ್ದಾರೆ. 5 ಗ್ಯಾರಂಟಿನೂ ಲಾಗು ಮಾಡಿದ್ದಾರೆ. ಅದರ ಎಫೆಕ್ಟ್ ಈ ಚುನಾವಣೆಯಲ್ಲಿ 100% ಆಗಿದೆ. ಯಾಕಂದರೆ ನಾವು ಪೋಲಿಂಗ್ ಬೂತ್ಸ್ಗೆ ಹೋಗಿ ಹೋಗಿ ನೋಡಿದಾಗ ಏನು ಕ್ಯೂನಲ್ಲಿ ಜನ ನಿಂತಿದ್ರು, ಜಾಸ್ತಿ more number of women voters are there. ಅದು ಯಾಕೆ ಅಂತಂದರೆ ಆ ಪ್ರತಿಯೊಂದು ಮನೆಗೆ ಒಂದು ಹೆಂಗಸಿಗೆ ಒಂದು 2,000 ರೂಪಾಯಿ ತಿಂಗಳಿಗೆ ಏನು ಹೋಗ್ತಾ ಇದೆಯೋ ಅದು, ಮತ್ತು ಫ್ರೀ ಬಸ್ ಸರ್ವಿಸು, ಮತ್ತು 5 kg ಅಕ್ಕಿ, 5 kg ಅಕ್ಕಿದು ಹಣ ಕೂಡ ಏನು ಕೇಂದ್ರ ಸರ್ಕಾರದಿಂದ ಬರಬೇಕಾಗಿತ್ತು ಆ ಹಣ ಕೂಡ, ಇದೆಲ್ಲ ಒಂದು ತುಂಬ ಒಳ್ಳೆ ರೀತಿಯಿಂದ ಎಫೆಕ್ಟ್ ಆಗಿದೆ. ಮತ್ತು ಗ್ರ್ಯಾಜುಯೇಟ್ಸ್ಗೆ ಏನು 3,000 ಕೊಡ್ತೀವಿ ಅಂತ ಹೇಳಿದ್ರು, ಅದು ಎಫೆಕ್ಟ್ ಆಗಿದೆ. ಡಿಪ್ಲೊಮಾ ಹೋಲ್ಡರ್ಸ್ಗೆ ಏನು 1,500 ರೂಪಾಯಿ ಅಂತ ಹೇಳಿದ್ರು, ಅದು ಎಫೆಕ್ಟ್ ಆಗಿದೆ. ನಾವು ಜನರಿಗೆ ಹೋಗ್ಬಿಟ್ಟು ಪರ್ಸನಲ್ ಆಗಿ ಮಾತಾಡಿ ಕೇಳಿದ್ದೀವಿ, ನಾವು ಚುನಾವಣೆ ಸಂದರ್ಭದಲ್ಲಿ ನಿಮ್ಗೇನು ಪ್ರಾಮಿಸ್ ಮಾಡಿದ್ವೋ ಆ ಗ್ಯಾರಂಟಿ ಸಿಕ್ಕಿದ್ದೇನು ಅಂತೇಳಿ ಅವರು ತುಂಬ ನಗಾಡ್ದ ಹೇಳಿದ್ದಾರೆ, ಹೌದು ಸ್ವಾಮಿ ಸಿಕ್ಕಿದೆ, ನಾವು Congress ಗೆನೆ ವೋಟ್ ಮಾಡೋದು ಅಂತೇಳಿ. ಈ ಸರಿ ಎಲ್ಲರೂ Congress ಪಕ್ಷಕ್ಕೆ ವೋಟ್ ಮಾಡಿದ್ದಾರೆ. ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ನಾಯಕತ್ವ ಮತ್ತು DK Shivakumar ಅವ್ರ ನಾಯಕತ್ವದಿಂದ ನಮಗೆ ತುಂಬ ಸಹಾಯ ಆಗಿದೆ, ಪಕ್ಷಕ್ಕೆ ಸಹಾಯ ಆಗಿದೆ. ಇನ್ನು ಮುಂದೆನೂ ಕೂಡ ಪಕ್ಷ ಮುಂದೆ ಗೆದ್ಕೊಂಡೇ ಹೋಗ್ತೀವಿ ನಾವು.
ಬಟ್ ಪ್ರೈಮ್ ಮಿನಿಸ್ಟ್ರು ಪದೇ ಪದೇ ಮೈನಾರಿಟಿನ ಟಾರ್ಗೆಟ್ ಮಾಡ್ತಿರೋದು ಈ ಸೆಕೆಂಡ್ ಫೇಸ್ನ ನಂತರ ನಮಗೆ ಕ್ಲಿಯರಾಗಿ ಗೊತ್ತಾಗ್ತಿದೆ. ಒಂದು, ಹೆಚ್ಚು ಮಕ್ಕಳನ್ನ ಹುಟ್ಟಿಸೋರು ಮತ್ತು ನುಸುಳುಕೋರರು, ಇವರಿಗೆ ಆಸ್ತಿನೆಲ್ಲ ನಿಮ್ಮ ಪ್ರಾಪರ್ಟಿನೆಲ್ಲ ಹಂಚಿಬಿಡ್ತಾರೆ ಅನ್ನುವಂಥದ್ದು. ಆಮೇಲೆ ಮಂಗಳಸೂತ್ರನ ಕಿತ್ತು ಬಿಡ್ತಾರೆ. ಅಂದರೆ ಮೈನಾರಿಟೀಸನ್ನ ಪರ್ಟಿಕ್ಯುಲರ್ ನಿನ್ನೆ ಇಂಡಿಯನ್ ಟೀಮಲ್ಲಿ ಎಲ್ಲ ಮುಸ್ಲಿಮ್ಸೇ ತುಂಬಿಡ್ತಾರೆ ಅಂತ ಮಾತಾಡಿದ್ದಾರೆ. ಸೊ ಇಂಥ ಸ್ಥಿತಿನಲ್ಲಿ ಈ ಒಂದು ವರ್ಟಿಕಲ್ ಆಗಿ ಸೊಸೈಟಿನ ಡಿವೈಡ್ ಮಾಡೋದ್ರ ಮೂಲಕ ವೋಟನ್ನು ಪಡೆಯುವಂಥ ಈ ಯತ್ನನ ಕೌಂಟ್ರ್ ಮಾಡೋದಕ್ಕೆ ತಾವೇನಂತೀರ?
ನನಗೆ ಒಂದು 40 ವರ್ಷ ಆಯಿತು ಸ್ವಾಮಿ ರಾಜಕೀಯದಲ್ಲಿ. ಮತ್ತು ಅದರ ಮುಂಚೆನೂ ಇತಿಹಾಸ ಏನಿದೆ, ಆ ಇತಿಹಾಸ ಪ್ರಕಾರ ಜವಾಹರ್ಲಾಲ್ ನೆಹರು ಅವ್ರ ಕಾಲದಿಂದ ಹಿಡಿದು ನರಸಿಂಹರಾವ್ ಅವ್ರ ಕಾಲದಲ್ಲಿ, ಮನಮೋಹನ್ ಸಿಂಗ್ ಅವ್ರ ಕಾಲದವರೆಗೂ ಇಷ್ಟು ವರ್ಷ ಬೇಕಾಗಿತ್ತ Congress ಪಕ್ಷಕ್ಕೆ ಎಲ್ಲ ಕಿತ್ಬಿಟ್ಟು ಮುಸಲ್ಮಾನರು ಕೊಡೋದಿಕ್ಕೆ? ಇಷ್ಟು ವರ್ಷ ಬೇಕಾಗಿತ್ತ? ಆ ಪ್ರಧಾನಮಂತ್ರಿಯವರು, ನನಗಂತೂ ಒಂದೊಂದ್ಸರಿ ತುಂಬ ಬೇಜಾರಾಗ್ತದೆ. ಒಬ್ಬ ಪ್ರಧಾನಮಂತ್ರಿ ಇಂಥ ಸಣ್ಣ ವಿಚಾರ, ಅವ್ರಿಗೆ ದೊಡ್ಡದಿರ್ಬೇಕು, ನಮಗೆಲ್ಲ ಸಣ್ಣ ವಿಚಾರ ಇದು, ಇಂಥ ಸಣ್ಣ ವಿಚಾರ ಬಗ್ಗೆ ಸುಳ್ಳು ಹೇಳ್ತಾರಲ್ಲ ಅಂತ ಹೇಳ್ಬಿಟ್ಟು, ಏನು ಜನಕ್ಕೆ ಏನು ಬುದ್ಧಿ ಇಲ್ವಾ? ಇನ್ನು ನಮ್ಮ ಹಿಂದೂ ಫ್ರೆಂಡ್ಸ್ ಇದ್ದಾರೆ, ಅವ್ರಿಗೆಲ್ಲ ಅರ್ಥ ಆಗೋದಿಲ್ವಾ? ಬೇರೆ ಬ್ಯಾಕ್ವರ್ಡ್ ಕ್ಲಾಸಸ್ಗೆ ಇರೋದನ್ನ ಕಿತ್ಬಿಟ್ಟು ಮುಸಲ್ಮಾನರು ಕೊಟ್ಬಿಡ್ತಾರೆ ಅಂತಂದ್ರೆ 70 ವರ್ಷ ಬೇಕಾಗಿತ್ತ ಮಾಡೋಕ್ಕೆ? ಅದೆಲ್ಲ ಸುಳ್ಳು. ಅವ್ರಿಗೆ ಏನಂದ್ರೆ 102 ಕ್ಷೇತ್ರದಲ್ಲಿ ಫಸ್ಟ್ ಫೇಸಲ್ಲಿ ಏನು ಚುನಾವಣೆ ಆಯಿತು, ಅದರಲ್ಲಿ ಕ್ಲಿಯರ್ ಆಗಿ ಇಂಟೆಲಿಜೆನ್ಸ್ ರಿಪೋರ್ಟ್ ಬಂದಿದೆ. ಸೆಂಟ್ರಲ್ ಇಂಟೆಲಿಜೆನ್ಸ್, ಸ್ಟೇಟ್ ಇಂಟೆಲಿಜೆನ್ಸ್ ಎರಡೂ ಕೂಡ. ಅವರು ಬರೀ 39 ಸೀಟ್ ಗೆಲ್ತಾ ಇದ್ದಾರೆ ಅಂತ ಹೇಳಿ ಭಯ ಆಗಿದೆ. ನೀವು ಪ್ರಧಾನಮಂತ್ರಿದು ಮುಖ ನೋಡಿ, ಕಳೆನೇ ಇಲ್ಲ. ಹಿಂದಿನ ಚುನಾವಣೆ ಎಲ್ಲ ಸ್ವಲ್ಪ ಕಳೆ ಆಗಿರ್ತಿತ್ತು ಅದು, ಈಗೇನು ಕಳೆನೇ ಕಾಣಲ್ಲ. ಎಲ್ಲರೂ ಅಷ್ಟೇ, ಅಮಿತ್ ಶಾ ಮುಖ ನೋಡಿ, ಅವ್ರ ಮುಖದ ಮೇಲೂ ಕಳೆ ಇಲ್ಲ, ಎಲ್ಲ ಹೆದರ್ಕೊಂಡವ್ರೆ. ಈಗ ನನಗೆ ನಾಚಿಕೆ ಆಗ್ತದೆ ಮಾತಾಡೋದು ಈ ವಿಚಾರ. ಆ ಪ್ರಜ್ವಲ್ ರೇವಣ್ಣ ಇವ್ರಿಗೆ ಗೊತ್ತಿತ್ತು, ಡಿಸೆಂಬರ್ ತಿಂಗಳಲ್ಲೇ ಗೊತ್ತಿತ್ತು ಅಂತ ಇವ್ರಿಗೆಲ್ಲ ಹೇಳ್ತಾ ಇದ್ದಾರೆ, ಪ್ರೆಸ್ನವರು ಹೇಳ್ತಿದ್ದಾರೆ, ಜನ ಹೇಳ್ತಾರೆ. ತಿರ್ಗಾ ಅವ್ರಿಗೆ ಸೀಟ್ ಕೊಟ್ಟು ಅವ್ರಿಗೆ ಇವರು ವೋಟ್ ಕೊಡಿ ಅಂತ ಕೇಳಕ್ ಬಂದು ತಿರ್ಗಾ ಇವನು ಹೆಂಗಸರ ಬಗ್ಗೆ ಏನೇನು ಮಾತಾಡ್ತಾರ, ಮಂಗಲಸೂತ್ರ ಕಿತ್ಬಿಟ್ಟು ಬೇರೆಯವ್ರು. Is it possible? ಸುಮ್ಮ ಆ ಸಣ್ಣ ಮಕ್ಕಳು ಕೂಡ ಮಾತಾಡೋದಿಲ್ಲ ಅಂತ ಮಾತು. ಸಣ್ಣ ಮಕ್ಕಳು ಅವರು ಕೆಲವು ಹೇಳ್ತಾರೆ ಈ ಪ್ರಧಾನಮಂತ್ರಿ ಸುಳ್ಳು ಹೇಳ್ತಿದಾರಪ್ಪ ಅಂತೇಳಿ. ಸುಳ್ಳು ಹೇಳುವಂತ ಒಂದು ಪ್ರಧಾನಮಂತ್ರಿ ನಮ್ಮ ದೇಶಕ್ಕಿದೆ ಅಂತಂದ್ರೆ ನಮ್ಗೆ ತುಂಬಾ ಬೇಜಾರಾಗ್ತದೆ ಸ್ವಾಮಿ. ಇದು it's a very sad time.
ಗೆಳೆಯರೇ, ಸೈಯದ್ ಅಹಮದ್ ಅವರು ತಮ್ಮ ಅನುಭವದ ಆಳದ ಎಲ್ಲ ಅನಿಸಿಕೆಗಳನ್ನು, ಅನುಭವಗಳನ್ನು ನಮ್ಮ ಮುಂದೆ ಹಂಚಿಕೊಂಡಿದ್ದಾರೆ. ಪಕ್ಷವನ್ನು ಕಟ್ಟಿದ ರೀತಿ ಮತ್ತು ಪಕ್ಷದಲ್ಲಿ ನಿಷ್ಠಾವಂತರನ್ನು ಗುರುತಿಸಬೇಕಾಗಿರೋ ರೀತಿ ಮತ್ತು ಬರುವ ವಿಧಾನಸಭಾ ಚುನಾವಣೆಗಳಲ್ಲಿ, ಬರುವ ವಿಧಾನ ಪರಿಷತ್ತಿನ ನೇಮಕಾತಿಗಳಲ್ಲಿ ಎಷ್ಟು ದಕ್ಷರಿಗೆ ಮತ್ತು ನಿಷ್ಠರಿಗೆ ಆಯ್ಕೆಯಲ್ಲಿ ಆದ್ಯತೆಯನ್ನು ಕೊಡಬೇಕು ಅನ್ನುವ ನಿಟ್ಟಿನಲ್ಲೂ ಕೂಡ ಅವರು ಮುಖ್ಯವಾಗಿ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಇಲ್ಲಿ ಭಾಗವಹಿಸಿದ್ದಕ್ಕೆ ನಿಮಗೂ ಕೂಡ ಧನ್ಯವಾದಗಳು.